ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ ನ್ಯೂಸ್. ಮೈಸೂರಿನ ಮಾನಸಿ ನಗರ ಹೆಬ್ಬಾಗಿಲಿನಲ್ಲಿ ಸ್ವಚ್ಛತಾ ಆಂದೋಲನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಮೈಸೂರಿನ ಮಾನಸಿ ನಗರ ನಿವಾಸಿಗಳಿಗೆ ಸ್ವಚ್ಛತಾ ಮತ್ತು ಪ್ಲಾಸ್ಟಿಕ್ ಮುಕ್ತ ಅರಿವು ಮೂಡಿಸಿ ಬೆಳ್ಳಂಬೆಳಗ್ಗೆ ಏಳು ಗಂಟೆಗೆ ಕಾರ್ಯಕ್ರಮವನ್ನು ಬಡಾವಣೆಯ ಅಧ್ಯಕ್ಷರಾದ ಎಎಂ ಬಾಬು ಅವರು ಜೆಸಿಬಿ ವಾಹನದಿಂದ ಸ್ವಚ್ಛ ಮಾಡುವುದರಿಂದ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಡಾವಣೆಯ ನಿವಾಸಿಗಳಾದ ಸುಮಾರು ಆರುನೂರಕ್ಕೂ ಹೆಚ್ಚು ಜನರು ಭಾಗವಹಿಸಿದ್ದು ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾದ ಬಾಬು ಅವರು ಮಾತನಾಡಿ ದೇಶದಲ್ಲಿಯೇ ಮೈಸೂರು ನಗರ ಅತ್ಯುತ್ತಮ ಕ್ಲೀನ್ ಸಿಟಿ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದ್ದು ಸಂತೋಷದ ವಿಷಯವಾಗಿದೆ. ಹಾಗೆಯೇ ಮೈಸೂರು ನಗರ ಬಡಾವಣೆಯಲ್ಲಿಯೂ ಸ್ವಚ್ಛತೆಯನ್ನು ಕಾಪಾಡುವುದು, ಮೂಲ ಕಾರ್ಯಕ್ರಮಗಳನ್ನು ಕಲ್ಪಿಸುವುದು, ಪ್ಲಾಸ್ಟಿಕ್ ಮುಕ್ತ ನಗರಗಳನ್ನಾಗಿ ಮಾಡುವುದು ನಮ್ಮ ಜವಾಬ್ದಾರಿ ಆಗಿದೆ. ಇಂತಹ ಕಾರ್ಯಕ್ರಮದಿಂದ ಹಲವು ಸಾಂಕ್ರಾಮಿಕ ರೋಗಗಳಿಂದ ಮುಕ್ತರಾಗಿ ಆರೋಗ್ಯ ಜೀವನ ನಡೆಸುವ ಬಡಾವಣೆಗಳನ್ನು ನಿರ್ಮಾಣ ಮಾಡುವುದು ಅತ್ಯಗತ್ಯ ಎಂದರು.
ಬನ್ನಿ ಬನ್ನಿ ಬನ್ನಿ.
ಅವ್ರು ಈಗಲೇ ಬರ್ತಾ ಇಲ್ಲ, ಇನ್ನೆಲ್ಲಿ ಬರ್ತಾರೆ?
ಲಾಕ್ ಓಪನ್ ಮಾಡ್ಕೊಡಿ, ಲಾಕ್ ಓಪನ್ ಮಾಡ್ಕೊಡಿ.
ಇನ್ನೇನು ಲಾಕ್ ಓಪನ್ ಮಾಡಿ ಇಷ್ಟೇ ಮತ್ತೆ ಮತ್ತೆ ತೆಗೆಸ್ತೀನಿ ಬಿಡಿ. ಬನ್ರಿ, ಯಾರಪ್ಪ ಇದು?
ಅವರೇ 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 ಹುಡುಗ. ಕೊಡಿ, ಇಟ್ಕೊಂಡಿಲ್ಲ ಇಟ್ಕೊಂಡಿಲ್ಲ ಕೊಡಿ.